Swara Sadhana LGS YouTube ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸುಸ್ವಾಗತಗಳು ಗುರುಬಂಧುಗಳೇ. ಇಂದು ಒಂದು ವಿಶೇಷವಾದ ಹಾಡಿನೊಂದಿಗೆ ನಾನು ಬಂದಿದ್ದೇನೆ. ಸೊ ಈ ಹಾಡನ್ನು ತಾವುಗಳೆಲ್ಲ ಕೇಳಿರ್ತೀರ, ಆದರೆ ಇವಾಗಿನ ಒಂದು ಕಾಲದಲ್ಲಿ ಅಂತಲೇ ಹೇಳ್ಬೋದು, ಅದು ಕಣ್ಮರೆ ಆಗ್ತಾ ಇದೆ. ಅದಕ್ಕಾಗಿ ನಾನು ಕೂಡ ಆ ಹಾಡು ಒಂದು ಯಾರು ಬರೆದಿದ್ದಾರೆ ಗೊತ್ತಿಲ್ಲ, ಬಹಳ ಚೆನ್ನಾಗಿದೆ ಮೌನೇಶ್ವರರ ಹಾಡು. ಅದಕ್ಕೆ ಅದನ್ನೇ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಾಕಿದರೆ ಅದು ಶಾಶ್ವತವಾಗಿ ಅಲ್ಲಿ ಇರುತ್ತೆ ಅಂತಕ್ಕಂಥದ್ದನ್ನು ಹೇಳ್ತಾ, ನಾನಾ ದೇವರನ್ನು ನಿರ್ಮಾಣ ಮಾಡಿದ ಗುರುವು ಮೌನಯ್ಯ ನೊರತು ಮತ್ತಾರಿಲ್ಲವು ಅಂತಕ್ಕಂಥ ಹಾಡು ಬಹಳ ಅದ್ಭುತವಾದ ಹಾಡು. ಈಗಿನ ಏಳಿಗೆ ಸ್ಪೀಡಾಗಿ ಹಾಡುಗಳನ್ನು ಹಾಡ್ತಾರೆ, ಆದರೆ ಇದು ಬಹಳ ನಿಧಾನ ಮತ್ತು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಹಾಡು ಅಂತ ಹೇಳ್ತಾ ಬನ್ನಿ ಹಾಡನ್ನು ನೋಡೋಣ. ನಾನಾ ದೇವರನು ನಿರ್ಮಾಣ ಮಾಡಿದ ಗುರವು ಮೌನಯ್ಯ ನೊರತು ಮತ್ತಾರಿಲ್ಲವೋ. ನಾನಾ ದೇವರನು ನಿರ್ಮಾಣ ಮಾಡಿದ ಗುರವು ಮೌನಯ್ಯ ನೊರತು ಮತ್ತಾರಿಲ್ಲವೋ. ಮಾನೂನಿ ಮೊದಲಾದ ಪಶು ಪಕ್ಷಿಗಳನ್ನೆಲ್ಲ, ಮನುನಿ ಮೊದಲಾದ ಪಶು ಪಕ್ಷಿಗಳನ್ನೆಲ್ಲ ತಾನೇ ಸಲುಹಿದ ಸಕಲ ಜೀವಿಯನು, ತಾನೇ ಸಲುಹಿದ ಸಕಲ ಜೀವಿಯನು. ನಾನಾ ದೇವರನು ನಿರ್ಮಾಣ ಮಾಡಿದ ಗುರವು ಮೌನಯ್ಯ ನೊರತು ಮತ್ತಾರಿಲ್ಲವೋ. ಕಡಲೋಳು ಹಡಗವ ನಿಲ್ಲಿಸಿದ ಶಿಲೆಗಳ ಒಡೆದು ಮಾಡಿದ ನೆರಡು ಗುಡಿಗೋಪುರ. ಕಡಲೋಳು ಹಡಗವ ನಿಲ್ಲಿಸಿದ ಶಿಲೆಗಳ ಒಡೆದು ಮಾಡಿದ ನೆರಡು ಗುಡಿಗೋಪುರ. ಬಿಡದೆ ದೇವತೆಗಳ ಹಿಡಿದು ಸ್ಥಾಪನೆ ಮಾಡ್ದ, ಬಿಡದೆ ದೇವತೆಗಳ ಹಿಡಿದು ಸ್ಥಾಪನೆ ಮಾಡ್ದ ಹರಿಹರನ. ನಾನಾ ದೇವರನು ನಿರ್ಮಾಣ ಮಾಡಿದ ಗುರವು ಮೌನಯ್ಯ ನೊರತು ಮತ್ತಾರಿಲ್ಲವೋ.
ಕೋಟಿ ಕೊತ್ತಳ ಸಾಲು ಮುಳಗೀತ ಕಡಿ ಸಾಸು ರಾಟಾದ ಕದರು ಸುಜಿ ಮನೆ ಮಾಡಿದ. ಕೋಟಿ ಕೊತ್ತಳ ಸಾಲು ಮುಳಗೀತ ಕಡಿ ಸಾಸು ರಾಟಾದ ಕದರು ಸುಜಿ ಮನೆ ಮಾಡಿದ. ತೋಟದ ಪರಿತಕ್ಕ ಮೇಟಿ ಕೂರಿಗೆ ಕುಂಟಿ, ತೋಟದ ಪರಿತಕ್ಕ ಮೇಟಿ ಕೂರಿಗೆ ಕುಂಟಿ, ನೀಟುಳ್ಳ ಬಂಡಿ ರಥವ ಮಾಡಿದ. ನಾನಾ ದೇವರನು ನಿರ್ಮಣ ಮಾಡಿದ ಗುರವು ಮೌನಯ್ಯ ನೊರತು ಮತ್ತಾರಿಲ್ಲವೋ. ಅರಸು ಗಂಧದ ಚಕ್ರ ಆ ಮಾಲು ಈ ಮಾಲು ಅರಮನೆ ಮೇಲೂ ಮಂದಿರ ಮಾಡಿದ. ಅರಸು ಗಂಧದ ಚಕ್ರ ಆ ಮಾಲು ಈ ಮಾಲು ಅರಮನೆ ಮೇಲೂ ಮಂದಿರ ಮಾಡಿದ. ಕರಿಯ ತೋರಗನೇರೆ ನಗಾರೆ ನೇಶಾನಿ, ಕರಿಯ ತೋರಗನೇರೆ ನಗಾರೆ ನೇಶಾನಿ, ಬಿರದೆ ಬೀರ್ದಿನ ಕಾಳಿ ಕರ್ಣೆ ಮಾಡಿದ. ನಾನಾ ದೇವರನು ನಿರ್ಮಾಣ ಮಾಡಿದ ಗುರವು ಮೌನಯ್ಯ ನೊರತು ಮತ್ತಾರಿಲ್ಲವೋ. ಕತ್ತಿ ಕಾಟರ ಬಿಲ್ಲು ಬಾಣ ಟೋಪಕ ತೋಪು ಬರೆಯುವ ಲೇಖನಕ್ಕೆ ಮನೆ ಮಾಡಿದ. ಕತ್ತಿ ಕಾಟರ ಬಿಲ್ಲು ಬಾಣ ಟೋಪಕ ತೋಪು ಬರೆಯುವ ಲೇಖನಕ್ಕೆ ಮನೆ ಮಾಡಿದ. ಇಕ್ಕಳ ಸುತ್ತಿಗೆ ಗುದ್ದಲೆರೆಂಪಿಗೆ, ಇಕ್ಕಳ ಸುತ್ತಿಗೆ ಗುದ್ದಲೆರೆಂಪಿಗೆ, ಮುತ್ತಿನ ಭರಣ ಮೂಗುತಿ ಮಾಡಿದ. ನಾನಾ ದೇವರನು ನಿರ್ಮಾಣ ಮಾಡಿದ ಗುರವು ಮೌನಯ್ಯ ನೊರತು ಮತ್ತಾರಿಲ್ಲವೋ. ಆನೆಗಂಕುಶ ಒಳ್ಳೆ ವೀಣೆ ತಂಬುರಿ ತಂತಿ ಜಾಣಗ ತಾಳ ಮದ್ದಲಿ ಮಾಡಿದ. ಆನೆಗಂಕುಶ ಒಳ್ಳೆ ವೀಣೆ ತಂಬುರಿ ತಂತಿ ಜಾಣಗ ತಾಳ ಮದ್ದಲಿ ಮಾಡಿದ. ಕಾಣದ ಕಣ್ಣಿಗೆ ಜಾಣ ಚಾಳೆಸವೆರಡ, ಕಾಣದ ಕಣ್ಣಿಗೆ ಜಾಣ ಚಾಳೆಸವೆರಡ, ಕೋಣಗರವಿ ಕೇಲ ಮುದ್ರೆ ಮಾಡಿದ. ನಾನಾ ದೇವರನು ನಿರ್ಮಾಣ ಮಾಡಿದ ಗುರವು ಮೌನಯ್ಯ ನೊರತು ಮತ್ತಾರಿಲ್ಲವೋ. ತಳಗೆ ತಂಬಿಗೆ ಹುಟ್ಟು ಜಾಬುಟಿ ದರ್ಪಣ ಬೆಳಗುವಾರುತಿ ಮನೆ ಮಾಡಿದ. ತಳಗೆ ತಂಬಿಗೆ ಹುಟ್ಟು ಜಾಬುಟಿ ದರ್ಪಣ ಬೆಳಗುವಾರುತಿ ಮನೆ ಮಾಡಿದ. ಇಳಿಯೋಳು ಮಣಿಪುರ ಗುರವು ಅಲ್ಲಮ ಪ್ರಭು, ಇಳಿಯೋಳು ಮಣಿಪುರ ಗುರವು ಅಲ್ಲಮ ಪ್ರಭು, ತಿಳಿದು ಮಾಡಿದ ಮಾಂಗಲ್ಯ ಸೂತ್ರವ. ನಾನಾ ದೇವರನು ನಿರ್ಮಾಣ ಮಾಡಿದ ಗುರವು ಮೌನಯ್ಯ ನೊರತು ಮತ್ತಾರಿಲ್ಲವೋ. ಮನೂನಿ ಮೊದಲಾದ ಪಶು ಪಕ್ಷಿಗಳನ್ನೆಲ್ಲ, ಮನೂನಿ ಮೊದಲಾದ ಪಶು ಪಕ್ಷಿಗಳನ್ನೆಲ್ಲ ತಾನೇ ಸಲುಹಿದ ಸಕಲ ಜೀವಿಯನು. ನಾನಾ ದೇವರನು ನಿರ್ಮಾಣ ಮಾಡಿದ ಗುರವು ಮೌನಯ್ಯ ನೊರತು ಮತ್ತಾರಿಲ್ಲವೋ. ಮೌನಯ್ಯ ನೊರತು ಮತ್ತಾರಿಲ್ಲವೋ.
ನೊರತು ಮತ್ತಾರಿಲ್ಲವೋ. ಬಂಧುಗಳೇ, ಈ ರೀತಿಯಾಗಿ ಈ ಒಂದು ಹಾಡು ಮೌನೇಶ್ವರರ ಹಾಡು ಇತ್ತು. ತಪ್ಪಿದ್ದಲ್ಲಿ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಅದನ್ನು ಮತ್ತೆ ಸರಿ ಮಾಡಿಕೊಳ್ತೇನೆ. ಆಮೇಲೆ ನಾನು ಒಂದಿಷ್ಟು ಹಾಡೋದ್ರಲ್ಲಿ ಸ್ವಲ್ಪ ಏನೋ ಒಂದು ಛಂದಸ್ಸಿಗಂತ ಮಾಡಿದ್ದೀನಿ, ಆದರೆ ಹಳೆ ಟೂನೇ ಬಹಳ ಚೆನ್ನಾಗಿದೆ. ನಾವೀಗ ಹೊಸದಾಗಿ ಏನು ಮಾಡೋದೇನು ಇರಲ್ಲ. ಸೊ ಎಲ್ಲಾದರೂ ತಪ್ಪಿದ್ರೆ ಕ್ಷಮಿಸಿ ಅಂತ ಹೇಳ್ತಾ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಈ ಚಾನಲ್ನ ಅಂತ ಹೇಳ್ತಾ ಈ ಹಾಡು ಪ್ರತಿಯೊಬ್ಬರಿಗೂ ತಲುಪಲಿ ಅನ್ನೋದೊಂದೇ ನನ್ನ ಉದ್ದೇಶ. ನಮ್ಮ ಕಡೆಗೆ ಅಂದರೆ ಮೌನೇಶ್ವರ ಕಡೆಗೆಲ್ಲ ಬಹಳ ಕೇಳುಗರು ಇರ್ತಾರೆ ಹಾಡುಗಳನ್ನು. ಎಲ್ಲಿ ತಪ್ಪು ಎಲ್ಲಿ ಸರಿ ಅಂತ ಬಹಳ ಬುದ್ಧಿವಂತರು ನಮಗೆ ಕೇಳಿದವ್ರನ್ನ ನಾವು ನೋಡಿದ್ದೀವಿ. ಸೊ ಹೀಗಾಗಿ ಅಂಥವ್ರಿಗೂ ಕೂಡ ತಪ್ಪಿದ್ದಲ್ಲಿ ಕ್ಷಮಿಸಿ, ಈ ಥರ ಒಂದು ನೀವು ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ಹೇಳಿದರೆ ನಾನು ಸರಿ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಗುರುಬಂಧುಗಳೇ. ಜೈ ಗುರು ಮೌನ, ಜೈ ಗುರು ಪುಟ್ಟರಾಜೇಶ್ವರ.